ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಕರ್ನಾಟಕ ಮಾರುಕಟ್ಟೆಯ ಕಡಲೆಕಾಳು ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕಡಲೆಕಾಳು ಬೆಲೆಗಳ ವಿವರಣೆ ದಿನಾಂಕ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ನಾಲ್ಕು. ಬಂಗಾರಪೇಟೆ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಏಳು ಸಾವಿರ, ಹೆಚ್ಚಿನ ಬೆಲೆ ಏಳು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಮುನ್ನೂರು ರೇಟ್ ನಡೆದಿದೆ. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಐದು ಸಾವಿರ ಆರುನೂರು, ಹೆಚ್ಚಿನ ಬೆಲೆ ಆರು ಸಾವಿರ ಒಂದು, ಮಧ್ಯಸ್ಥ ಬೆಲೆ ಐದು ಸಾವಿರ ಆರುನೂರು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಏಳು ಸಾವಿರ ಏಳುನೂರು, ಹೆಚ್ಚಿನ ಬೆಲೆ ಎಂಟು ಸಾವಿರ ಎಂಟುನೂರು, ಮಧ್ಯಸ್ಥ ಬೆಲೆ ಎಂಟು ಸಾವಿರ ಇನ್ನೂರ ಐವತ್ತು. ಪಾವಗಡ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಆರು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಐದು ಸಾವಿರ ಇನ್ನೂರ ಹದಿನಾರು ರೇಟ್ ನಡೆದಿದೆ. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಜವಾರಿ ಮತ್ತು ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ ಎಂಟು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಎಂಟು ಸಾವಿರ ಎಂಟುನೂರು, ಮಧ್ಯಸ್ಥ ಬೆಲೆ ಎಂಟು ಸಾವಿರ ಆರುನೂರ ಐವತ್ತು. ಕೊಬ್ಬರಿ ಬೆಲೆಗಳ ವಿವರಣೆ. ಅರಸೀಕೆರೆ ಮಾರ್ಕೆಟಲ್ಲಿ ನಿನ್ನೆ ಕೊಬ್ಬರಿ ಮೂರು ಸಾವಿರ ನಾನ್ನೂರ ಐವತ್ನಾಲ್ಕು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹದಿಮೂರು ಸಾವಿರ ಏಳುನೂರರಿಂದ ಹೆಚ್ಚಿನ ಬೆಲೆ ಹದಿನಾಲ್ಕು ಸಾವಿರ ನಾನ್ನೂರು ರೂಪಾಯಿ ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ ಹದಿಮೂರು ಸಾವಿರ ಒಂಬೈನೂರ ಒಂದು. ಬೆಂಗಳೂರು ಮಾರ್ಕೆಟಲ್ಲಿ ಕೊಬ್ಬರಿ ಕಡಿಮೆ ಬೆಲೆ ಇಪ್ಪತ್ತು ಸಾವಿರದಿಂದ ಹೆಚ್ಚಿನ ಬೆಲೆ ಇಪ್ಪತ್ತೈದು ಸಾವಿರ ರೂಪಾಯಿ ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ ಇಪ್ಪತ್ತೆರಡು ಸಾವಿರ ಐದುನೂರು. ಅರಸೀಕೆರೆ ಮಾರ್ಕೆಟಲ್ಲಿ ಮಿಲ್ಲಿಂಗ್ ವೆರೈಟಿ ಕೊಬ್ಬರಿ ಒಂದು ಸಾವಿರ ನೂರ ತೊಂಬತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎಂಟು ಸಾವಿರ ಐದುನೂರರಿಂದ ಹೆಚ್ಚಿನ ಬೆಲೆ ಹನ್ನೆರಡು ಸಾವಿರ, ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ ಇದೆ. ಅರಸೀಕೆರೆ ಮಾರ್ಕೆಟಲ್ಲಿ ಇತರೆ ವೆರೈಟಿ ಕೊಬ್ಬರಿ ಕಡಿಮೆ ಬೆಲೆ ಒಂಬತ್ತು ಸಾವಿರ ಒಂಬತ್ತು ಸಾವಿರ ಎಂಟುನೂರು, ಹೆಚ್ಚಿನ ಬೆಲೆ ಹನ್ನೊಂದು ಸಾವಿರ, ಮಧ್ಯಸ್ಥ ಬೆಲೆ ಹತ್ತು ಸಾವಿರ. ಹನೂರು ಮಾರ್ಕೆಟಲ್ಲಿ ಇತರೆ ವೆರೈಟಿ ಕೊಬ್ಬರಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ನಾಲ್ಕು ಸಾವಿರ ಐದುನೂರು ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಕೊಬ್ಬರಿ ಮತ್ತು ಕಡಲೆಕಾಳು ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಈಗ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.